ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ದೈವಕಾರ್ಯ ಪಿತೃಕಾರ್ಯಗಳ ಅವಶ್ಯಕತೆಯನ್ನು ಕುರಿತು ನಾರದನಿಗೂ ನಾರಾಯಣಮುನಿಗೂ ನಡೆದ ಸಂವಾದಗಳು ಎಂಬ ಮುನ್ನೂರ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು, ತಾತ, ಗೃಹಸ್ಥನಾಗಲಿ ಬ್ರಹ್ಮಚಾರಿಯಾಗಲಿ ವಾನಪ್ರಸ್ಥನಾಗಲಿ ಸನ್ಯಾಸಿಯಾಗಲಿ ಉತ್ತಮ ಸಿದ್ಧಿಯನ್ನು ಪಡೆಯಬೇಕಾದರೆ ಯಾವ ದೇವತೆಯನ್ನು ಆರಾಧಿಸಬೇಕು? ಅವನಿಗೆ ಸ್ವರ್ಗವು ಅಕ್ಷಯವಾಗಿ ಲಭಿಸುವುದು ಹೇಗೆ? ಅವನಿಗೆ ಯಾವ ಮಾರ್ಗದಿಂದ ನಿಶ್ರೇಯಸವೆಂಬ ಮೋಕ್ಷವುಂಟಾಗುವುದು? ದೈವ ಪಿತೃಹೋಮಗಳನ್ನು ಹೇಗೆ ನಡೆಸಬೇಕು? ಮುಕ್ತನಿಗೆ ಉಂಟಾಗುವ ಗತಿಗಳಾವುವು? ಮೋಕ್ಷ ಸ್ವರೂಪವೆಂತಹುದು? ಸ್ವರ್ಗಕ್ಕೆ ಹೋದ ಮೇಲೆ ಅಲ್ಲಿಂದ ಚ್ಯುತಿ ಹೊಂದದೇ ಇರುವುದಕ್ಕೆ ಏನು ಮಾಡಬೇಕು? ದೇವತೆಗಳಿಗೂ ದೇವನಾವನು, ಪಿತೃಗಳಿಗೂ ಪಿತನಾರು? ಆ ದೇವದೇವನಿಗೂ ಪಿತೃಗಳ ಪಿತನಿಗೂ ಮೇಲಾದವನು ಬೇರೊಬ್ಬನುಂಟೆ? ಇದ್ದರೆ ಯಾವನು? ಇದನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಪ್ರಶ್ನೆಗಳನ್ನು ಕೇಳುವುದರಲ್ಲಿ ನೀನು ನಿಪುಣನು. ನೀನು ಕೇಳಿದ ಈ ಪ್ರಶ್ನೆಯು ಬಹಳ ಗೋಪ್ಯವಾದುದು. ಸಾವಿರಾರು ವರ್ಷಗಳಿಗಾದರೂ ಇದನ್ನು ಬರೀ ತರ್ಕದಿಂದ ಹೇಳಿ ತಿಳಿಸಲು ಸಾಧ್ಯವಿಲ್ಲ. ದೇವತಾನುಗ್ರಹವೊಂದು, ಜ್ಞಾನ ಪರಿಪಾಕವೊಂದು, ಇವೆರಡರಲ್ಲಿ ಒಂದೂ ಇಲ್ಲದೆ ಈ ಪ್ರಶ್ನೆಯನ್ನು ಕೇಳುವುದಾಗಲಿ ಉತ್ತರ ಹೇಳುವುದಾಗಲಿ ಕಷ್ಟವೇ. ಇದು ಅಷ್ಟು ಗಹನವಾಗಿದ್ದರೂ ಹೇಗಾದರೂ ನಿನಗೆ ತಿಳಿಸದೆ ತೀರದು. ಆದುದರಿಂದ ಹೇಳುವೆನು. ಇದೇ ವಿಷಯದಲ್ಲಿ ಹಿಂದೆ ನಾರದನಿಗೂ ನಾರಾಯಣಮುನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಕೃತಯುಗದಲ್ಲಿ ಸ್ವಯಂಭುವ ಮನ್ವಂತರದಲ್ಲಿ ಶ್ರೀಮನ್ನಾರಾಯಣನು ಧರ್ಮನಿಗೆ ಮಗನಾಗಿ ಹುಟ್ಟಿ ನರ ನಾರಾಯಣ ಹರಿ ಕೃಷ್ಣರೆಂಬ ನಾಲ್ಕು ರೂಪಗಳಿಂದ ಇದ್ದುದಾಗಿ ನನ್ನ ತಂದೆಯಿಂದ ನಾನು ಕೇಳಿರುವೆನು. ಅವರಲ್ಲಿ ನರನಾರಾಯಣರಿಬ್ಬರು ಹಿಮಾಲಯದಲ್ಲಿರುವ ಬದರಿಕಾಶ್ರಮಕ್ಕೆ ಸುವರ್ಣ ಶಕಟಗಳನ್ನೇರಿ ಹೋಗಿ ಅಲ್ಲಿ ಅಕ್ಷಯವಾದ ತಪಸ್ಸನ್ನು ನಡೆಸಿದರು. ಆ ಒಂದೊಂದು ಬಂಡಿಗೆ ಎಂಟೆಂಟು ಚಕ್ರಗಳು. ಅವು ಪಂಚಭೂತಗಳಿಂದ ರಚಿತಗಳಾಗಿ ಬಹಳ ರಮ್ಯವಾಗಿದ್ದವು. ಆ ಪ್ರಭುಗಳಿಬ್ಬರು ಅಲ್ಲಿ ಉಗ್ರ ತಪಸ್ಸನ್ನು ಆರಂಭಿಸಿ ದೇಹದಲ್ಲಿ ಬರೀ ನರಗಳೇ ತಿಳಿಯುವಂತೆ ಕೃಶರಾದರು. ತಪಸ್ಸಿನಿಂದಲೂ ತೇಜಸ್ಸಿನಿಂದಲೂ ಅವರು ದೇವತೆಗಳಿಗೂ ನೋಡಲ ಸಾಧ್ಯವಾಗಿ ಬೆಳಗುತ್ತಿದ್ದರು. ಅವರ ಅನುಗ್ರಹಕ್ಕೆ ಪಾತ್ರರಾದವರು ಹೊರತು ಬೇರೊಬ್ಬರು ಅವರನ್ನು ನೋಡಲಾರರು. ನಾರದನಿಗೆ ಅವರನ್ನು ನೋಡುವ ಅಭಿಲಾಷೆ ಹುಟ್ಟಿತು. ಆ ಆತುರದಿಂದ ಅವನು ಮೇರು ಪರ್ವತಕ್ಕೂ ಅಲ್ಲಿಂದ ಗಂಧಮಾಧನಕ್ಕೂ ತಿರುಗಿ ತಿರುಗಿ ಬರುತ್ತಾ ಲೋಕವನ್ನೆಲ್ಲ ಸುತ್ತಿದನು. ಕೊನೆಗೆ ಅವನು ಬದರಿಕಾಶ್ರಮವನ್ನು ಸೇರಿ ಅಲ್ಲಿ ಆ ಮುನಿಗಳು ಆಹ್ನಿಕಗಳನ್ನು ಮುಗಿಸುವ ಸಮಯಕ್ಕೆ ಅಲ್ಲಿಗೆ ಹೋದನು.
ಅಲ್ಲಿನ ಸನ್ನಿವೇಶಗಳನ್ನು ನೋಡಿ ವಿಸ್ಮಿತನಾಗಿ ತನ್ನಲ್ಲಿ ತಾನು, ಆಹಾ, ದೇವಾಸುರರು, ಗಂಧರ್ವರು, ಕಿನ್ನರರು, ಉರಗರು ಮತ್ತು ಎಲ್ಲ ಲೋಕಗಳು ಯಾವನಲ್ಲಿ ನೆಲೆಗೊಂಡಿರುವವೋ ಅಂತಹ ಪರಮ ಪುರುಷನಿಗೆ ಆಶ್ರಯವಾದ ಪ್ರದೇಶವು ಇದೆ. ಮೊದಲು ಯಾವನೊಬ್ಬನ ಮೊದಲು ಅವನೊಬ್ಬನ ಮೂರ್ತಿಯೇ ಇದ್ದಿತು. ಆ ಮೂರ್ತಿಯೇ ತನ್ನಿಂದ ವೃದ್ಧಿಗೊಳಿಸಲ್ಪಟ್ಟ ಧರ್ಮನ ಕುಲವನ್ನು ವಿಸ್ತರಿಸುವುದಕ್ಕಾಗಿ ಮೇಲೆ ಹೇಳಿದ ನಾಲ್ಕು ರೂಪಗಳಿಂದ ಉದ್ಭವಿಸಿದೆ. ಆಹಾ, ಹೀಗೆ ನಾಲ್ಕು ದೇವತೆಗಳಿಂದ ಸಾಕ್ಷಾತ್ತಾಗಿ ಅನುಗ್ರಹಿಸಲ್ಪಟ್ಟ ಆ ಧರ್ಮನ ಭಾಗ್ಯವು ಎಷ್ಟು ಅತಿಶಯವು. ಮೊದಲು ಇಲ್ಲಿ ಹರಿ ಕೃಷ್ಣರು ವಾಸಿಸುತ್ತಿದ್ದು, ಈಗ ನರನಾರಾಯಣರು ಇಲ್ಲಿ ಲೋಕವೃದ್ಧಿಗಾಗಿ ತಪಸ್ಸನ್ನು ನಡೆಸುತ್ತಿರುವರು. ಇವರಿಬ್ಬರು ಲೋಕಕ್ಕೆ ತಾವೇ ಉತ್ತಮ ಗತಿಯೆನಿಸಿರುವರು. ಆಹಾ, ಇವರು ಯಾರನ್ನು ಪ್ರೀತಿಗೊಳಿಸುವುದಕ್ಕಾಗಿ ಈ ಆಹ್ನಿಕ ಕ್ರಿಯೆಗಳನ್ನು ನಡೆಸುವರೋ ಆ ಆಹ್ನಿಕಗಳಾದರೂ ಎಂತಹವು! ಇವರಾದರೂ ಸಮಸ್ತ ಭೂತಗಳಿಗೂ ತಾವೇ ಉತ್ತಮ ದೈವವೆನಿಸಿರುವರು. ಇವರೇ ಪಿತೃಗಳಿಗೂ ಪಿತೃಗಳು. ಇವರು ಯಾವ ದೇವತೆಗಳನ್ನು ಯಜಿಸಬೇಕಾಗಿದೆ ಎಂದು ತನ್ನಲ್ಲಿ ತಾನೇ ಚಿಂತಿಸುತ್ತಿದ್ದನು. ಹೀಗೆ ಚಿಂತಿಸುತ್ತಾ ಪರಮ ಭಕ್ತಿಯಿಂದ ಅವರ ಮುಂದೆ ಮುಂದೆ ಹೋಗಿ ನಿಂತನು. ಆ ದೇವತೆಗಳಿಬ್ಬರು ತಮ್ಮ ದೈವ ಪೈತ್ರ ಪೈತೃಕ ಕರ್ಮಗಳನ್ನು ಮುಗಿಸಿಕೊಂಡು ಬಂದು ಆ ಮಹರ್ಷಿಗೆ ಕಾಣಿಸಿದರು. ನಾರದನಿಗೆ ಅವರು ವಿದ್ಯುಕ್ತವಾಗಿ ಪೂಜೆಗಳನ್ನು ನಡೆಸಿದ ಮೇಲೆ ಆ ನರನಾರಾಯಣರು ನಡೆಸುತ್ತಿದ್ದ ಪೂಜಾದಿಗಳನ್ನು ನೋಡಿ ವಿಸ್ಮಿತನಾದ ನಾರದನು ಅವರ ಬಳಿಯಲ್ಲಿ ಕುಳಿತು ನಾರಾಯಣ ಮುನಿಗೆ ಕೈಮುಗಿದು, ಸ್ವಾಮಿ, ನೀನಾದರೂ ವೇದ ವೇದಾಂಗಗಳಲ್ಲಿಯೂ ಅದರ ಉಪಾಂಗಗಳಲ್ಲಿಯೂ ಪುರಾಣಗಳಲ್ಲಿಯೂ ಕೀರ್ತಿಸಲ್ಪಡಪಡುವವನು, ಉತ್ಪತ್ತಿ ಇಲ್ಲದವನು, ಶಾಶ್ವತನು, ಜಗತ್ತನ್ನು ಧರಿಸತಕ್ಕವನು, ಅದನ್ನು ಅಳೆಯತಕ್ಕವನು ನೀನೇ. ನೀನು ಉತ್ತಮವಾದ ಅಮೃತವೆನಿಸಿರುವೆ. ಭೂತ ಭವ್ಯ ಪ್ರಪಂಚವೆಲ್ಲ ನಿನ್ನಲ್ಲಿ ಪ್ರತಿಷ್ಠಿತವಾಗಿವೆ. ಗೃಹಸ್ಥಾಶ್ರಮವನ್ನೇ ಆಧಾರವಾಗಿ ಉಳ್ಳ ನಾಲ್ಕು ಆಶ್ರಮಗಳು ನಾನಾ ರೂಪಗಳಿಂದ ನಿನ್ನನ್ನು ದಿನ ದಿನವೂ ಆರಾಧಿಸುತ್ತಿವೆ. ನೀನೇ ಜಗತ್ತಿಗೆಲ್ಲ ತಂದೆ, ನೀನೇ ತಾಯಿ, ನೀನೇ ಸೃಷ್ಟಿಕರ್ತನು. ಹೀಗಿರುವಾಗ ನೀನು ಯಾವ ಪಿತೃಗಳನ್ನು ಯಜಿಸುವೆಯೋ ನನಗೆ ತಿಳಿಯಲಿಲ್ಲ. ನಿನ್ನಿಂದಲೂ ಪೂಜಿಸಲ್ಪಡತಕ್ಕ ಪರವಸ್ತುವು ಯಾವುದು ಎಂಬುದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ನಾರಾಯಣನು, ಮುನಿವರ್ಯ, ಇದು ಪರಮ ರಹಸ್ಯವು, ಹೇಳಿ ತಿಳಿಸತಕ್ಕುದಲ್ಲ. ಆದರೂ ನೀನು ನಮ್ಮಲ್ಲಿ ಪರಮ ಭಕ್ತಿಯುಳ್ಳವನಾದುದರಿಂದ ಯಥಾವತ್ತಾಗಿ ನಿನಗೆ ತಿಳಿಸುವೆನು. ಯಾವುದು ಸೂಕ್ಷ್ಮವಾಗಿ, ದುರ್ಜ್ಞೇಯವಾಗಿ, ಅವ್ಯಕ್ತವೋ ಅಚಲವೋ ಆಗಿ ಇಂದ್ರಿಯಗಳು ಇಂದ್ರಿಯಾರ್ಥಗಳು ಭೂತ ಸಂಬಂಧವೂ ಇಲ್ಲದಿರುವುದು ಅದನ್ನು ಭೂತಗಳಿಗೆಲ್ಲ ಅಂತರಾತ್ಮನೆಂದು ಹೇಳುವರು. ಅದು ಸತ್ವ ರಜಸ್ ತಮಸ್ಸುಗಳೆಂಬ ತ್ರಿಗುಣಗಳಿಗಿಂತಲೂ ವ್ಯತಿರಿಕ್ತನಾದ ಪುರುಷನೆಂದು ಕರೆಯಲ್ಪಡುವುದು. ಅವನಿಂದಲೇ ತ್ರಿಗುಣಾತ್ಮಕವಾದ ಅವ್ಯಕ್ತ ಉಂಟಾಯಿತು. ಅದನ್ನು ಪ್ರಕೃತಿ ಎನ್ನುವರು. ಅದು ಎಲ್ಲ ವ್ಯಕ್ತ ಪದಾರ್ಥದ ಪದಾರ್ಥಗಳಲ್ಲಿ ನೆಲೆಗೊಂಡಿರುವುದು. ಆ ಪ್ರಕೃತಿಯೇ ನಮ್ಮಿಬ್ಬರ ಜನ್ಮಕ್ಕೆ ಮೂಲವೆಂದು ತಿಳಿ. ಸದಾ ಸದಾತ್ಮಕನೆನಿಸಿದ ಆ ಸರ್ವಾತ್ಮನನ್ನೇ ನಾವಿಬ್ಬರೂ ಪೂಜಿಸುತ್ತಿದ್ದೆವು. ನಾವು ನಡೆಸಿದ ದೈವ ಪೈತೃಕ ಕರ್ಮಗಳೆಲ್ಲ ಅವನ ಸಂತೋಷಕ್ಕಾಗಿಯೇ.
ಅವನಿಗನ್ ಅವನಿಗಿಂತಲೂ ಮೇಲಾದ ದೇವತೆಗಳಾಗಲಿ ಪಿತೃಗಳಾಗಲಿ ಇಲ್ಲ. ಆ ಪರವಸ್ತುವು ನಮ್ಮೊಳಗಿನ ಅಂತರಾತ್ಮನೇ. ಅವನೇ ಲೋಕಾಚಾರಕ್ಕಾಗಿ ಈ ಮರ್ಯಾದೆಯನ್ನು ಪ್ರಕಟಿಸಿದವನು. ಹೀಗೆಯೇ ಎಲ್ಲರೂ ದೇವ ಪಿತೃಪೂಜೆಗಳನ್ನು ನಡೆಸಬೇಕೆಂಬುದು ಅವನ ಶಾಸನವೇ. ಬ್ರಹ್ಮನು, ಶಿವನು, ಮನು, ದಕ್ಷನು, ಭೃಗು, ಧರ್ಮನು, ಯಮನು, ಮರೀಚಿ, ಅಂಗೀರಸ್ಸು, ಪಿತ್ರಿ, ಪುಲಸ್ತ್ಯನು, ಪುಲಹನು, ಕ್ರತು, ವಸಿಷ್ಠನು, ಪರಮೇಷ್ಠಿ, ಸೂರ್ಯನು, ಚಂದ್ರನು, ಕರ್ದಮನು, ಕ್ರೋಧನು, ವಿಕ್ರೀತನು, ಅವಾಕ್ಕು ಮತ್ತು ಋತನು, ಈ ಇಪ್ಪತ್ತೊಂದು ಮಂದಿಯು ಮೊದಲು ಹುಟ್ಟಿದ ಪ್ರಜಾಪತಿಗಳು. ಇವರೆಲ್ಲರೂ ಆ ದೇವದೇವನಿಂದ ನಿರ್ಣೀತವಾದ ಮರ್ಯಾದೆಯನ್ನು ಗೌರವಿಸಿ ದೈವ ಪೈತೃಕ ಕರ್ಮಗಳನ್ನು ಲೋಪವಿಲ್ಲದೆ ನಡೆಸುತ್ತಾ ತಮ್ಮ ಕೋರಿಕೆಗಳನ್ನೆಲ್ಲ ಪಡೆಯುತ್ತಿದ್ದರು. ಹೀಗೆ ಸ್ವರ್ಗವಾಸಿಗಳನ್ನು ಪೂಜಿಸುವ ದೇಹಿಗಳು ಅವರ ಅನುಗ್ರಹದಿಂದ ಫಲವನ್ನೆಲ್ಲ ಪಡೆಯುವರು. ಯಾರು ಪ್ರಾಣ, ಶ್ರದ್ಧೆ, ಪಂಚಭೂತಗಳು, ಮನಸ್ಸು, ಅನ್ನ, ತಪಸ್ಸು, ವೀರ್ಯ, ಮಂತ್ರ, ಕರ್ಮ, ಲೋಕಗಳು, ನಾಮವೆಂಬಿ ಹದಿನೈದು ಕಲೆಗಳನ್ನು ನೀಗಿ ಪಂಚ ಪ್ರಾಣಗಳು, ದಶೇಂದ್ರಿಯಗಳು, ಮನಸ್ಸು, ಬುದ್ಧಿ ಎಂಬ ಹದಿನೇಳು ಗುಣಗಳನ್ನು ಕರ್ಮಗಳನ್ನು ಬಿಟ್ಟಿರುವರೋ ಅವರು ಮುಕ್ತರೆಂಬುದೇ ನಿಜ ನಿಶ್ಚಯವು. ಮುಕ್ತರ ಗತಿ ಎಂಬುದು ಕ್ಷೇತ್ರಜ್ಞನೆನಿಸಿದ ಚಿದ್ರೂಪವೇ. ಅವನು ಸರ್ವಗುಣನೆಂದು ನಿರ್ಗುಣನೆಂದು ಕರೆಯಲ್ಪಡುವನು. ಜ್ಞಾನದಿಂದಲೇ ಅವನನ್ನು ತಿಳಿಯಬೇಕು. ನಾವಿಬ್ಬರು ಅವನ ಸಂಬಂಧದಿಂದ ಬಂದವರೆಂಬುದನ್ನು ಜ್ಞಾನಯೋಗದಿಂದ ಬಲ್ಲೆವು. ಅದನ್ನು ತಿಳಿದು ನಾವು ಆತ್ಮನನ್ನು ಪೂಜಿಸುವೆವು. ವೇದಗಳು ಶಾಸ್ತ್ರಗಳು ಅವನನ್ನು ನಾನಾ ರೀತಿಯಿಂದ ಪೂಜಿಸುವವು. ಅವನೇ ಎಲ್ಲಕ್ಕೂ ಗತಿಯನ್ನು ಕೊಡತಕ್ಕವನು. ಲೋಕದಲ್ಲಿ ತದ್ಭಾವವನ್ನು ಹೊಂದಿದವರು ಉತ್ತಮ ಗತಿಗಳನ್ನು ಹೊಂದುವರು. ಅವರು ಅವನಲ್ಲಿಯೇ ಲಯಿಸುವರು. ನಾರದ, ನಿನಗೆ ನಮ್ಮಲ್ಲಿರುವ ಭಕ್ತಿಗಾಗಿ ನಾನು ಇದನ್ನು ನಿನಗೆ ಹೇಳಿದೆನು ಎಂದನು. ಇದು ಮುನ್ನೂರ ನಲವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.